ಮಾಸ್ತಿ ಜನತೆಗೆ ಶುಭ ಸುದ್ದಿ. ಹೊಸ ವರ್ಷದಲ್ಲಿ ರವೀಂದು ಟೊಯೋಟೊ ಕಂಪನಿ ವಿಶೇಷ ರಿಯಾಯಿತಿ ದರಗಳಲ್ಲಿ ಮತ್ತು ಬೃಹತ್ 2 ದಿನಗಳ ಎಕ್ಸ್ಚೇಂಜ್ ಮೇಳ ನಿಮ್ಮ ಮಾಸ್ತಿಯಲ್ಲಿ. ದಿನಾಂಕ 23, 24 2 ದಿನಗಳ ಬೃಹತ್ ಮೇಳ. ನಿಮ್ಮ ನೆಚ್ಚಿನ ಕಂಪನಿ ರವೀಂದು ಟೊಯೋಟೊ ವತಿಯಿಂದ ಬೃಹತ್ ಮೇಳ. ಸ್ಥಳ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ನಾಡ ಕಚೇರಿ ಮುಂಭಾಗ. ಬನ್ನಿ, ನಿಮ್ಮ ಸ್ನೇಹಿತರನ್ನ ಕರೆತನ್ನಿ, ಅದ್ಭುತವಾದ ಪ್ರಯಾಣವನ್ನ ಪ್ರಾರಂಭಿಸಿ. ಮಾಸ್ತಿ ಜನತೆಗೆ ಶುಭ ಸುದ್ದಿ. ಹೊಸ ವರ್ಷದಲ್ಲಿ ರವೀಂದು ಟೊಯೋಟೊ ಕಂಪನಿ ವಿಶೇಷ ರಿಯಾಯಿತಿ ದರಗಳಲ್ಲಿ ಮತ್ತು ಬೃಹತ್ 2 ದಿನಗಳ ಎಕ್ಸ್ಚೇಂಜ್ ಮೇಳ ನಿಮ್ಮ ಮಾಸ್ತಿಯಲ್ಲಿ. ದಿನಾಂಕ 23, 24 2 ದಿನಗಳ ಬೃಹತ್ ಮೇಳ. ನಿಮ್ಮ ನೆಚ್ಚಿನ ಕಂಪನಿ ರವೀಂದು ಟೊಯೋಟೊ ವತಿಯಿಂದ ಬೃಹತ್ ಮೇಳ. ಸ್ಥಳ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ನಾಡ ಕಚೇರಿ ಮುಂಭಾಗ. ಬನ್ನಿ, ನಿಮ್ಮ ಸ್ನೇಹಿತರನ್ನ ಕರೆತನ್ನಿ, ಅದ್ಭುತವಾದ ಪ್ರಯಾಣವನ್ನ ಪ್ರಾರಂಭಿಸಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.